Hmm.
ಸೆಕೆಂಡ್ ಪಿ ಯುಲಿ yeah I had a pretty decent percentage only.
Hmm.
But ಮನೇಲಿ ನಮ್ಮ ಮಮ್ಮಿಗೆ ನಾನು ಇಂಜಿನಿಯರಿಂಗ್ ಓದಬೇಕು ಅಂತ ತುಂಬ ಇದಿತ್ತು, ಆಸೆ ಇತ್ತು. ನನಗೆ ಮ್ಯಾಥ್ಸಲ್ಲಿ ಸ್ವಲ್ಪ ಕಾನ್ಫಿಡೆನ್ಸ್ ಇರಲಿಲ್ಲ, ಯಾಕಂದರೆ ಸೆಕೆಂಡ್ ಪಿ ಯುಲಿ ನನ್ನ ಪ್ರಕಾರ ನಾನೇ ಕಾನ್ಫಿಡೆಂಟಾಗಿ ಓದಿರಲಿಲ್ಲ, ಟು ಬಿ ಆನೆಸ್ಟ್.
Yeah.
ಓದಿದ್ದಿದ್ರೆ ಓದ್ತಿದ್ನೇನೋ, ಬಟ್ ನಾನು ಅಷ್ಟು ಅವಾಗ ಏನೋ ಗೊತ್ತಿಲ್ಲ, I was not much confident about that. ನನಗೇನು ಅನ್ನಿಸ್ತು, ಪಾಪ ಇವ್ರು ಕಷ್ಟಪಟ್ಟು ಓದಿಸ್ಬಿಟ್ಟು ನಾನೆಲ್ಲಾದರೂ ಅಲ್ಲೇನಾದ್ರು ಅಚೀವ್ ಮಾಡಲಿಲ್ಲ ಅಂದರೆ it is a disaster. But ನನಗೆ ಬಯಾಲಜಿ ಸಬ್ಜೆಕ್ಟಲ್ಲಿ ತುಂಬ ಕಾನ್ಫಿಡೆನ್ಸ್ ಇತ್ತು.
Hmm.
ಹಠ ಮಾಡಿಬಿಡೋಣ, ಇಲ್ಲ ನಾನು ಬಿ ಎಸ್ ಸಿಗೆ ಸೇರ್ಕೊಳ್ತೀನಿ ಅಂತ. ಅವ್ರು ಬೇಡ ಅಂತ ನಾನು ಸೇರ್ಕೊಂಡೇ ಸೇರ್ಕೊ, ಅದೇ ಇರಲಿ ಅಂತ, because ನನ್ನ ಕಾನ್ಫಿಡೆನ್ಸ್ ಲೆವೆಲ್ ಅಲ್ಲಿಗಿತ್ತು ಅವತ್ತಿಗೆ. ಸೊ it's a challenge. ಈಗ ನನ್ನ ನಂಗೆ ನಮ್ಮ ಮಮ್ಮಿ ಜೊತೆ ನಾನೀಗ ಚಾಲೆಂಜ್ ಆಗೋಯ್ತು ಈಗ ಅಲ್ಲಿಗೆ. ನನ್ನ ಮರ್ಯಾದೆ ಉಳಿಸ್ಕೊಳ್ಬೇಕು ಈಗ ನಾನು ತೊಗೊಂಡಿರೋ ರೀಸನ್ಗಾದ್ರೂ.
Yeah.
So very first ಟೆಸ್ಟಲ್ಲಿ ನನಗೆ twenty five out of twenty five ಬಂತು. You know I was so happy. ಅಂದರೆ ಅವಾಗ ಓಕೆ, ನಾನು ಕಷ್ಟಪಟ್ಟು ಏನೋ ಒಂದು ಡಿಸಿಷನ್ ತಗೊಂಡಿದ್ದು ಒಳ್ಳೇದಾಯಿತು ಅಂತ ಅಂದ್ಕೊಂಡು it started from there. ಆ Seriousness ಹೇಗಂದರೆ ಮಮ್ಮಿ ಜೊತೆ ಚಾಲೆಂಜ್ ಅಲ್ಲ ಅದು, ಅದು ನನ್ನ ಒಂದು ಸೆಲ್ಫ್ ರೆಸ್ಪೆಕ್ಟನ್ನ ಉಳಿಸ್ಕೊಳ್ಬೇಕು ಅನ್ನೋದು ಅಲ್ಲಿಂದ ಶುರುವಾಯ್ತಲ್ಲ, ಅದು ಅಲ್ಲಿಂದ ಬೆಳ್ಕೊಳ್ತಾ ಹೋಯ್ತು.
Yeah.
ಸೊ ಬಿ ಎಸ್ ಸಿಲಿ again I was top, first rank holder only. ಆವಾಗ್ಲೂ ನನಗೆ ಅಲ್ಲಿಂದ ಮೆರಿಟ್ ಸೀಟ್ ಆಗಿದ್ದು. ಅದು ಒಂದು ಸರ್ತಿ ನಿಮಗೆ ಏನಾಗುತ್ತೆ ಅಂದರೆ ಆ ಗೆಲುವು ಅನ್ನೋದು ಬಂದ ತಕ್ಷಣ ಬಿಟ್ಕೊಡೋದಕ್ಕೆ ಇಷ್ಟ ಆಗಲ್ಲ. M S C was a super challenge, ಯಾಕಂದ್ರೆ ಮೆರಿಟ್ ಸೀಟ್ ಆಗಿದ್ದು ನನಗೆ. ಐ ದಾವಣಗೆರೆಯಲ್ಲಿ ಓದಿದೆ ಎರಡು ವರ್ಷ.
Hmm.
ಅಲ್ಲಿ ಹೋದಾಗ ಏನಾಯಿತು, ನನಗೆ ಚಿಕ್ಕಮಗಳೂರಲ್ಲಿ ಬೇಸಿಕ್ಲಿ ನಂದೊಂದು ಫ್ರೆಂಡ್ಸ್ ಗ್ಯಾಂಗ್ ಇತ್ತು, ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ವಿ. ಮನೇಲಿ ಏನು ಪ್ಲಸ್ ಪಾಯಿಂಟ್ ಅಂದರೆ ಓದೋದ್ರಿಂದ ನಾನು ಏನು ತರಲೆ ಮಾಡಿದ್ರು ಯಾರೂ ಏನು ಕೇಳ್ತಿರ್ಲಿಲ್ಲ, because ಚೆನ್ನಾಗಿ ಓದ್ತಿದ್ದೆ ನಾನು, ಅದೊಂದು ಪ್ಲಸ್ ಪಾಯಿಂಟ್ ಇಟ್ಕೊಳ್ತಾ ಇದ್ದೆ. ಆ ದಾವಣಗೆರೆಗೆ ಹೋಗಿದ ತಕ್ಷಣ ಎಲ್ಲ ಕ್ರೌಡೇ ಫುಲ್ ಚೇಂಜ್ ಆಗೋಯ್ತು ಅವಾಗ ನನಗೆ.
Hmm.
ಅವಾಗೇನಾಯಿತು, ಅಡ್ಜಸ್ಟ್, ನಾನು I am basically ತುಂಬ ಅಡ್ಜಸ್ಟಿಂಗ್ ಪರ್ಸನ್ನು. ಆ ಸ ಕ್ರೌಡಿಗೆ ಸೆಟ್ ಆಗಿ ಇಲ್ಲಿನ ಮೆಂಟಾಲಿಟಿ ಅಲ್ಲಿನ ಮೆಂಟಾಲಿಟೀಸ್, ಅಲ್ಲಿ ಬೇಸಿಕ್ಲಿ ಭದ್ರಾವತಿ, ಶಿವಮೊಗ್ಗ ಅವರೆಲ್ಲ ಒಂದೇ ಕಾಲೇಜವರೆಲ್ಲ ತುಂಬ ಗ್ರೂಪಲ್ಲಿ ಇದ್ದರು.
Hmm.
ಎಲ್ಲರೂ they very nice people, ಚೆನ್ನಾಗಿ ಅಡ್ಜಸ್ಟ್ ಆದರು. ಬಟ್ ನನಗಿನ್ನೂ ಅಲ್ಲಿಗೆ ಅಡ್ಜಸ್ಟ್ ಆಗೋದಕ್ಕೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ನೋಡೋ ಒಬ್ಬಳೇ ಇರೋದಕ್ಕೆ ಸ್ಟಾರ್ಟ್ ಮಾಡ್ತಿದ್ದೆ. ಒಬ್ಬಳೇ ಹೆಂಗಂದ್ರೆ ಅಲ್ಲಿ ದೊಡ್ಡ ದೊಡ್ಡ ಹಾಸ್ಟೆಲ್ ಸಿಂಟೆಕ್ಸ್ ಇರೋದು, ಅದ್ರ ಮಧ್ಯೆ ಒಂದಿಷ್ಟು ಗ್ಯಾಪಲ್ಲಿ ಇದೆ ನೆರಳು, ಅಲ್ಲೋ ಕುತ್ಕೊಂಡು ಓದ್ತಾ ಕೂರ್ತಿದ್ದೆ. Because ಎಲ್ಲ ರೂಮ್ಸ್ ಇರೋದಲ್ಲ, ಹೋಗೋದು ಬರೋದು ಡಿಸ್ಟರ್ಬೆನ್ಸ್ ಇರೋದು ಅಂತ ಅಂದ್ಕೊಂಡು ಆ ಥರ.
Hmm.
ಸೊ ನನ್ನ ಕಾನ್ಸಂಟ್ರೇಷನ್ ಫುಲ್ ಸ್ಟಡೀಸ್ ಮೇಲೆ ಹೊಟ್ಟೋಯ್ತಲ್ಲಿ. ಆಲ್ my energy ಇಲ್ಲೇನು ನಾನು ತರಲೆಗಳು ಮಾಡ್ಕೊಂಡು ಆರಾಮಾಗಿದ್ನೋ ಅಲ್ಲಿ ಅದೆಲ್ಲ ಪೂರ್ತಿ ಬರೀ ಓದೋದ್ರ ಮೇಲೆ ಹೊರಟೋಯ್ತಾ.
Yeah.
ಹಾಗಾಗಿ it was a bonus for me.
Yeah.
ಅದು ಅಲ್ಲೂ ಫಸ್ಟ್ ಸೆಮಿಸ್ಟ್ರಲ್ಲೇ ಫಸ್ಟ್ ಟಾಪರ್ ಆದೆ.
Hmm.
ಅಲ್ಲಿ ಬೀಟ್ ಮಾಡಿಬಿಟ್ಟೆ ಲಿಟ್ರಲಿ. ಅವರೆಲ್ಲರೂ ತುಂಬ ಕಾನ್ಫಿಡೆಂಟ್, ತುಂಬ ಚೆನ್ನಾಗಿ ಓದೋರು ಇದ್ದರು ಅಲ್ಲಿ.
I know.
Because M S C ಎಲ್ಲ ಮೆರಿಟ್ ಸೀಟಲ್ಲಿ ಬಂದವರು ಇದ್ದಿದ್ದರಿಂದ ಅಲ್ಲಿ ಟಾಪರ್ ಆದಮೇಲೆ ನನಗೇನಾಯಿತು, ಓಕೆ it's a challenge, ಇವಾಗ ಇದೊಂಥರ ಗೇಮ್ ಥರ ಸ್ಟಾರ್ಟ್ ಆಗ್ಬಿಡ್ತಿಲ್ಲ, ಬಿಟ್ಕೊಡ್ಬಾರ್ದು ಅಂತ ಹೇಳಿ.
Yeah.
ಆಮೇಲೆ slowly everybody started gelling up. ಎಲ್ಲರೂ ಅವಾಗ ಅವಾಗ ಓ ಚೆನ್ನಾಗಿ ಓದ್ತಾಳೆ ಅಂತ ಹೇಳಿ ನಿಮ್ಗೆ ಸ್ನೇಹಿತರು ಜಾಸ್ತಿ ಆದರು ಅವಾಗ, ಹೇಗೆ ಏನು ಎತ್ತ ಅಂದ್ಕೊಂಡು ಅಲ್ಲಿಂದ ಬಾಂಡಿಂಗ್ ಸ್ಟಾರ್ಟ್ ಆಯಿತು, ಚೆನ್ನಾಗಾಯಿತು.
Hmm. Yeah.
ಅಲ್ಲಿವರೆಗೂ ಫೋರ್ತ್ ಸೆಮ್ ತನಕನೂ I was like topper only. That is how ನನಗೆ ಗೋಲ್ಡ್ ಮೆಡಲ್ ಸಿಕ್ಕಿತ್ತು.
Golden medal.
Yeah, so never a studious student, but studious ಆದರೆ ನಾನು ಹೆಂಗಂದರೆ ತುಂಬ ಒಂಥರ ಈ ರಾಕ್ಷಸಿ ಅಂತಾರಲ್ಲ ಆ ಥರ.
Yeah.
ಏನೇ ಕೆಲಸ ಮಾಡಿದ್ರು, ಓದೋಕೆ ಕೂತ್ರು ಅಷ್ಟೇ, ಮಾಡಬೇಕು ಮಾಡಬೇಕಷ್ಟೇ. Hard worker, I can say.